ಆತ್ಮೀಯ ವಿದ್ಯಾರ್ಥಿಗಳು, ಇಂದು ತಾಳ್ಮೆಗೆ ಒಲಿದ ಅದೃಷ್ಟ ಪಾಠದ ಮುಂದುವರಿದ ಭಾಗವನ್ನು ನೋಡೋಣ. ನಿನ್ನೆಯ ಕಥೆಯಲ್ಲಿ ಕಪೋತ ಪಕ್ಷಿಗಳು ಅಂದರೆ ಪಾರಿವಾಳಗಳು ಯಾವ ರೀತಿ ಸುಖವಾಗಿದ್ದು, ನಂತರ ಅವುಗಳಿಗೆ ಬಂದಂತಹ ಸಂಕಷ್ಟ, ಒಬ್ಬ ಬೇಟೆಗಾರ ಮತ್ತೊಂದು ಗಿಡುಗ ಪಕ್ಷಿ ಯಾವ ರೀತಿ ತೊಂದರೆ ಕೊಟ್ಟವು, ಆ ತೊಂದರೆಗೆ ಒಳಗಾದಂತಹ ಪಾರಿವಾಳಗಳು ಗೂಡಿನಲ್ಲಿಯೇ ಅವಿತುಕೊಂಡು ಕುಳಿತಾಗ ಬಾಣ ಪ್ರಯೋಗ ಆಯಿತು. ಆ ಪ್ರಯೋಗದ ನಂತರ ಪಾರಿವಾಳಗಳ ಸ್ಥಿತಿ ಏನಾಯಿತು ಎಂಬುದನ್ನು ಇವತ್ತಿನ ಮುಂದುವರಿದ ಪಾಠದಲ್ಲಿ ನೋಡ್ತಾ ಹೋಗೋಣ. ನಿನ್ನೆ ಆ ಪಾರಿವಾಳಗಳ ಗೂಡಿಗೆ ಬೇಟೆಗಾರನು ಬಾಣವನ್ನು ಗುರಿಯಿಟ್ಟಾಗ ಅವುಗಳ ಮನಸ್ಸಿನಲ್ಲಿ ನಾವು ಸತ್ತೇ ಹೋದೆವು ಅಂಥೇಳಿ ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ಮನಸ್ಸಿನಲ್ಲಿ, ಒಳ ಮನಸ್ಸಿನಲ್ಲಿ ದೇವರಿಗೆ ಕೋರಿಕೆಯನ್ನು ಸಲ್ಲಿಸಿದವು. ಅವುಗಳ ಆಂತರ್ಯದ ಕರೆ ದೇವರಿಗೆ ಮುಟ್ತೋ ಏನೋ, ಬಾಣ ಪ್ರಯೋಗ ಆಯಿತು ಮತ್ತು ಅದರ ಜೊತೆಗೆ ಚಿತ್ಕಾರ, ಅಮ್ಮ ಅನ್ನುವಂತಹ ಒಂದು ಸೌಂಡು ಸಹ ಜೋರಾಗಿ ಬಂತು, ಚೀರುವಂಥ ಸೌಂಡ್. ಆ ಚೀರುವಂಥ ಸೌಂಡ್ ಬಂದ ನಂತರ ಕತೆ ಏನಾಯಿತು ಅನ್ನೋದನ್ನು ನೋಡ್ರಿ. ಬಾಣ ಪ್ರಯೋಗ ಏನೋ ಆಯಿತು, ಆದರೆ ಅದರ ನಂತರ ಯಾವುದೇ ಒಂದು ಸದ್ದು, ಸೌಂಡು ಆ ಪ್ರದೇಶದಲ್ಲಿ ಇಲ್ಲವಾಯಿತು. ಸ್ವಲ್ಪ ಸಮಯ ಕಳೆದ ನಂತರ ಪಾರಿವಾಳಗಳು, ಅದರಲ್ಲಿ ವಿಶೇಷವಾಗಿ ಗಂಡು ಪಾರಿವಾಳ ಹೊರಗೆ ಇಣುಕಿ ನೋಡುತ್ತೆ. ಇಣುಕಿ ನೋಡಿದಾಗ ಬೇಟೆಗಾರ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿದ್ದಾನೆ. ಪಕ್ಕದಲ್ಲೇ ಸ್ವಲ್ಪ ದೂರದಲ್ಲೇ ಹಾವು ಸಹ ಹಾವು ಹರಿದುಕೊಂಡು ಹೊಂಟಿದೆ. ಅದರ ಪಕ್ಕದಲ್ಲಿ ಇನ್ನೊಂದು ಸ್ವಲ್ಪ ದೂರದಲ್ಲಿ ಗಿಡುಗವೂ ಸಹ ಸತ್ತು ಬಿದ್ದಿದೆ. ಇದನ್ನು ನೋಡಿದಾಗ ಆ ಕಪೋತ ಪಕ್ಷಿಗಳಿಗೆ, ಕಪೋತ ಪಾರಿವಾಳ ಅಂತ, ಆ ಪಾರಿವಾಳ ಪಕ್ಷಿಗಳಿಗೆ ತುಂಬ ಖುಷಿಯಾಯಿತು. ವಿಶೇಷವಾಗಿ ಗಂಡು ಪಾರಿವಾಳ ಇಣಿಕಿ ನೋಡಕತ್ತಿತ್ತು, ಅದು ಖುಷಿಯಾಯಿತು. ಖುಷಿಯಾದಾಗ ಹೊರಗಡೆ ಬಂದು ಆ ಪಾರಿವಾಳಗಳು ಎರಡೂ ಗೂಡಿನಿಂದ ಹೊರಗಡೆ ಬಂದು ಗೆಲ್ಲಿನಿಂದ ಗೆಲ್ಲಿಗೆ, ಗೆಲ್ಲಿ ಮರದ ಕೊಂಬೆ, ಮರದ ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಹಾರಾಡ್ತಾ ಸಂತೋಷವನ್ನು ಅನುಭವಿಸ್ತಾ ಅವು ಹಾರಿ ಹೋದವು. ಸಂತಸದಿಂದ ಬಂದಂತಹ ಅಪಾಯ ತಪ್ಪು ಹೋಯ್ತಲ್ಲ ಅನ್ನುವಂತಹ ಖುಷಿಯಲ್ಲಿ ಕರಕರ ಎಂದು ಸದ್ದು ಮಾಡುತ್ತಾ, ಸೌಂಡ್ ಮಾಡುತ್ತಾ, ಕೂಗ್ತಾ ಹಾರಾಡಿಕೊಂಡು ಹೊಂಟು. ಒಟ್ಟಿನಲ್ಲಿ ಏನಾಯ್ತಪ್ಪ ಅಂದರೆ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡಂತಾಯಿತು. ಗಾದೆ ಮಾತು, ಬೀಸುವ ದೊಣ್ಣೆ. ದೊಣ್ಣೆ ಅಂದರೆ ಗೊತ್ತು ನಿಮಗೆ, ಬಡಿಗೆ. ಆ ಬಡಿಗೆಯಿಂದ, ದೊಣ್ಣೆಯಿಂದ, ಪೆಟ್ಟಿನಿಂದ ತಪ್ಪಿಸಿಕೊಂಡಾಯಿತು. ಯಾಕಂದರೆ ಮೇಲೆ ಗಿಡುಗ ಹಾರಾಡಕತ್ತಿತ್ತು, ಕೆಳಗಡೆ ಬೇಟೆಗಾರ ಬಾಣದ ಗುರಿ ಇಟ್ಟಿದ್ದ. ಹಾಗಾಗಿ ಎರಡೂ ಕಡೆಯಿಂದ ಅಡ್ಡಕತ್ತರಿಯಲ್ಲಿ ಸಿಕ್ಕೊಂಡಂಥ ಆ ಪಾರಿವಾಳಗಳು ಈಗೇನಾಯ್ತು, ಸ್ವಚ್ಛಂದವಾಗಿ ಹಾರಾಡಿಕೊಂಡು ಹೊಂಟು. ಅವುಗಳಿಗೆ ಏನಾಯ್ತು ಅನ್ನೋದು ತಿಳ್ಕೊಳ್ಳೋದು ಅಂತ ಅವಶ್ಯಕತೆಯೂ ಇದ್ದಿದ್ದಿಲ್ಲ, ಅವಸರವೂ ಇದ್ದಿದ್ದಿಲ್ಲ. ಹಾಗಾಗಿ ತಮ್ಮಷ್ಟಕ್ಕೆ ತಾವು ಹಾರಿ ಹೋದವು. ಆದರೆ ಅಲ್ಲಿ ನಡೆದದ್ದಾದರೂ ಏನು? What happen? ಏನಾಯಿತು? ಆ ಪಾರಿವಾಳಗಳು ಹೇಗೆ ಎರಡೂ ಕಡೆಯಿಂದ ಅಪಾಯದಿಂದ ತಪ್ಪಿಸಿಕೊಂಡವು ಅನ್ನೋದನ್ನು ಲೇಖಕರು ನಮಗಿಲ್ಲಿ ಹೇಳ್ತಾ ಇದ್ದಾರೆ. ಏನಾಯಿತು ಅನ್ನೋದನ್ನು ನಾನಿಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಪಾಠವನ್ನು ನೀವು ಸಹ ಓದಿ. ಆದದ್ದೇ ಒಂದೇ, ಬೇಟೆಗಾರ ಯಾವಾಗ ತನ್ನ ಬಾಣವನ್ನು ಹೆದೆಗೆ ಏರಿಸಿದ, ಹೆದೆ ಅಂದರೆ ಬಿಲ್ಲಿನ ದಾರ, ಆ ಹೆದೆಗೆ ಏರಿಸಿ ತನ್ನ ಕಾಲನ್ನು ಎತ್ತಿ ಹಿಂದುಗಡೆ ಇಟ್ಟಾಗ, ಅಂದರೆ ಪೊಸಿಷನ್ ತಗೊಂಡಾಗ, ಬಾಣವನ್ನು ಬಿಡಬೇಕು ಅನ್ನೋದಾಗ ಪೊಸಿಷನ್ ತಗೊತಾನೆ. ಆ ಪೊಸಿಷನ್ ತಗೊಂಡಾಗ ತನ್ನ ಕಾಲನ್ನು ಎತ್ತಿ ಹಿಂದುಗಡೆ ಇಟ್ಟಾಗ ಆ ಕಾಲು ಅಕಸ್ಮಾತಾಗಿ ಅಲ್ಲಿ ಹರಿದು ಹೋಗ್ತಾ ಇದ್ದಂಥ ಒಂದು ಹಾವಿಗೆ ತಟ್ಟು. ಆ ಹಾವಿಗೆ ತಟ್ಟಿದಾಗ ಆ ಹಾವು ಏನು ಮಾಡುತ್ತೆ, ಆ ಬೇಟೆಗಾರನಿಗೆ ತನ್ನ ಪ್ರಾಣವನ್ನು ಉಳಿಸ್ಕೊಳಕ್ಕೆ ಕಚ್ಚಿಬಿಡುತ್ತೆ. ಕಚ್ಚಿದಾಗ ಆ ನೋವಿನಿಂದ ಬಿಟ್ಟಂತ ಬಾಣ ಈ ಗಿಡದಲ್ಲಿ ಇದ್ದಂತಹ ಒಂದು ಗೂಡಿಗೆ ಇಟ್ಟಂತಹ ಬಾಣ ಮೇಲೆ ಹಾರ್ತಾ ಇರುವಂತಹ ಒಂದು ಪಕ್ಷಿಗೆ, ಗಿಡಗಕ್ಕೆ ಹೋಗಿ ಗುರಿ ತಪ್ಪಿ ಗಿಡಗಕ್ಕೆ ತಾಕಿಬಿಡ್ತು. ಹಾಗಾಗಿ ಆ ಪಕ್ಷಿಗಳು, ಗಿಡದಲ್ಲಿದ್ದಂತಹ ಈ ಪಕ್ಷಿಗಳು ಏನಾದವು ತಪ್ಪಿಸ್ಕೊಂಡು ಮೇಲೆ ಹಾರ್ತಾ ಇದ್ದಂತಹ ಗಿಡಗ ಏನಾಯಿತು, ಸತ್ತು ಬಿತ್ತು. ಈ ರೀತಿ ಒಂದು ಘಟನೆ ಆಯಿತು. ಹಾವಿನ ವಿಷವೇರಿ ಏನು ಮಾಡಿದ, ಆ ಬೇಟೆಗಾರ ಸತ್ತರೆ ಈ ಬಾಣದಿಂದ ಗುರಿಗೆ ಬಿದ್ದಾಗ, ಬಾಣ ಬಿದ್ದಾಗ ಅದು ಗಿಡುಗ ಸಹ ಸತ್ತು ಹೋಯಿತು. ಈ ರೀತಿಯಲ್ಲಿ ಒಟ್ಟಿನಲ್ಲಿ ಎರಡು ಅಂದರೆ ಎರಡು ಆಪತ್ತಿನಿಂದ, ಒಂದು ಬೇಟೆಗಾರನ ಆಪತ್ತಿನಿಂದ ಮತ್ತೊಂದು ಗಿಡುಗನ ಆಪತ್ತಿನಿಂದ ಏನಾಯಿತು, ಆ ಪಾರಿವಾಳಗಳು ತಪ್ಪಿಸ್ಕೊಂಡವು. ಇದನ್ನು ಲೇಖಕಿ ನಮಗೆ ಹೇಳ್ತಾ ಇದ್ದಾಳೆ. ನೆಕ್ಸ್ಟು ಅದ್ರ ಜೊತೆಗೆ ಹೇಳ್ತಾಳೆ, ಆ ಉಳಿದಂಥ ಜೀವನವನ್ನು ಆ ಕಪೋತ ಪಕ್ಷಿಗಳು ಅಂದರೆ ಪಾರಿವಾಳ ಪಕ್ಷಿಗಳು ಏನದು ಸುಖದಿಂದ ಸಂತೋಷವಾಗಿ ಕಳೆದವು. ಇಲ್ಲಿ ಮತ್ತೊಂದು ಗಾದೆ ಮಾತನ್ನು ಹೇಳ್ತಾರೆ, ಆದದ್ದೊಂದು ಅಂದುಕೊಂಡದ್ದೊಂದು. ಆಗಿದ್ದೇ ಒಂದು, ಅಂದರೆ ಪಾರಿವಾಳಗಳು ಜೀವಂತ ಉಳಿಯೋದಿಲ್ಲ ಅಂತೇಳಿ ನಾವೆಲ್ಲ ಅಂದ್ಕೊಂಡಿದ್ದು, ಆದರೆ ಆಗಿದ್ದು ಏನೋ ಪಾರಿವಾಳಗಳು ಜೀವಂತ ಉಳಿದು. ಇನ್ನು ಅಂದುಕೊಂಡದ್ದು ಏನೋ, ಗಿಡುಗ ಪಕ್ಷಿ ಏನು ಅನ್ಕೊಂಡಿತ್ತು, ನನಗೆ ಆಹಾರ ಸಿಗುತ್ತೆ. ಅದೇ ರೀತಿ ಬೇಟೆಗಾರ ಏನು ಅನ್ಕೊಂಡಿದ್ದ, ನನಗೆ ಆಹಾರ ಸಿಗುತ್ತೆ, ಇವತ್ತು ಬೇಟೆ ಆಡ್ತೀನಿ ಪಾರಿವಾಳಗಳನ್ನು ಅಂತ ಅನ್ಕೊಂಡಿದ್ದ. ಆದರೆ ಎರಡೂ ಸಹ ಆಗಲಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಒಟ್ಟಿನಲ್ಲಿ ಲೆಕ್ಕಾಚಾರ ಎಲ್ಲ ತಪ್ಪಿ ಹೋಗಿ ಕಕಮಕವಾಯಿತು. ಕಕಮಕ ಅಂದರೆ ಏನೂ ತಿಳಿಯಲಾಗದು. ಕಕಮಕವಾಗು ಅಂದ್ರೆ ಏನು, ಏನು ತಿಳಿಯದಾಗೋ, ಏನು ತಿಳಿಯಲಾರ್ದಂಗೆ ಅವನಿಗೆ ಆಗಿ ಹೋಯಿತು. ಒಟ್ಟಿನಲ್ಲಿ ತಟಸ್ಥ ನೀತಿಯು ಅಂದ್ರೆ ಏನು, ಸುಮ್ಮನೆ ನಿಂತಹ ಒಂದು ನೀತಿ. ನಿಮಿಷ, ತಟಸ್ಥ ನೀತಿಯು ಏನಾಯಿತು, ಅಪಾಯದ ಹೊತ್ತಿನಲ್ಲಿ ನೆರವಿಗೆ ಬಂತು. ರೈಟ್. ಇನ್ನ ಲೇಖಕರು ಹೇಳ್ತಾ ಇದ್ದಾರೆ ಏನಪ್ಪ ಅಂದ್ರೆ, ಅಪಾಯ ಬಂದಾಗ, ವಿಪತ್ತು ಬಂದಾಗ ನಾವು ದುಡುಕಬಾರದು. ಹೇಗಿರಬೇಕಂದ್ರೆ ಚಿಪ್ಪಿನಲ್ಲಿ ಅವಿತುಕೊಳ್ಳಬೇಕು. ಹೇಗೆ ಆಮೆ ತನಗೆ ಅಪಾಯ ಬಂತಂದ್ರೆ ತನ್ನ ಕೈ ಕಾಲುಗಳನ್ನು ಮುಖವನ್ನು ಒಳಗಡೆ ಎಳ್ಕೊಂಡು ಸುಮ್ಮನೆ ಕೂತ್ಬಿಡುತ್ತೆ. ಆ ರೀತಿ ನಾವು ಸಹ ತೊಂದರೆ ಆದಾಗ, ವಿಪತ್ತು ಬಂದಾಗ ನಾವೇನು ಮಾಡಬೇಕು, ಧೈರ್ಯವಾಗಿ ಏನು ಮಾಡಬೇಕು, ಅದನ್ನು ಎದುರಿಸಬೇಕು, ನಮ್ಮನ್ನು ನಾವು ರಕ್ಷಣೆಯಲ್ಲಿ ಇಟ್ಕೋಬೇಕು ಅನ್ನೋದನ್ನು ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಧೈರ್ಯ ಇತ್ತಂದರೆ ನಾವೇನಾಗ್ತೀವಿ, ಯಾವುದೇ ಪ್ರಾಬ್ಲಮ್ ಇರಲಿ, ಯಾವುದೇ ತೊಂದರೆ ಇರಲಿ, ಅದನ್ನು ನಾವು ಆರಾಮಾಗಿ ಎದುರಿಸ್ಬೋದು ಅನ್ನೋದನ್ನು ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮತ್ತೊಂದು ನೀತಿಯನ್ನು ಹೇಳ್ತಾ ಇದ್ದಾರೆ, ಬೇವು ಬಿತ್ತಿ ಮಾವು ಬೆಳೆಯ ಹೊರಡಬಾರದು. ಗಾದೆ ಮಾತು, ಬೇವು ಬಿತ್ತಿ ಮಾವು ಬೆಳೆಯ ಹೊರಡಬಾರದು. ಬಿತ್ತಿದ್ದು ಬೇವಿನ ಬೀಜ, ಬಿತ್ತಿ ಆ ಬೇವಿನ ಮರ ದೊಡ್ಡದಾದಾಗ ಮಾವಿನ ಹಣ್ಣು ಬೇಕಂತಂದ್ರೆ ಆಗೋದಿಲ್ಲ. ಇದನ್ನೇ ನಾವು ಹೇಳೋದಾದ್ರೆ ಸಿಂಪಲ್ ಆಗಿ ಮಕ್ಕಳಲ್ಲಿ ಕೆಟ್ಟ ಭಾವನೆಗಳನ್ನೆಲ್ಲ ತುಂಬಿ, ಕೆಟ್ಟ ವಿಚಾರಗಳನ್ನೆಲ್ಲ ತುಂಬಿ ಒಳ್ಳೆಯ ಪ್ರತಿಫಲವನ್ನು ಬಯಸಿದ್ರಂದ್ರೆ ಯಾವುದೇ ಕಾರಣಕ್ಕೂ ಆ ಪ್ರತಿಫಲ ನಮಗೆ ಸಿಗೋದಿಲ್ಲ ಅನ್ನೋದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಇನ್ನು ಈ ಲೋಕದಲ್ಲಿ, ಈ ಒಂದು ಪ್ರಪಂಚದಲ್ಲಿ ಏನಿದೆ, 4 ರೀತಿಯ ಜನರನ್ನು ನಾವು ಗಮನಿಸ್ತಾ ಇದ್ದೀವಿ. ಆ 4 ರೀತಿಯ ಜನರು ಯಾರು ಅನ್ನೋದನ್ನು ನಾನಿಲ್ಲಿ ಬರೀತಾ ಇದ್ದೀನಿ. ಒಂದನೇದು ಉತ್ತಮ, ಎರಡನೇದ್ದು ಮಧ್ಯಮ, ಮೂರನೇದ್ದು ಅಧಮ, ನಾಲ್ಕನೇದ್ದು ಅಧಮ ಅಧಮ. ಸರಿ, ಈ ರೀತಿ 4 ರೀತಿಯ ಜನರನ್ನು ನಾವು ಈ ಪ್ರಪಂಚದಲ್ಲಿ ಕಾಣ್ತಾ ಇದ್ದೀವಿ ಅನ್ನೋದನ್ನು ಲೇಖಕರು ಹೇಳ್ತಾ ಇದ್ದಾರೆ. ಒಂದನೇದ್ದು ಉತ್ತಮ ಅಂತಂದ್ರೆ ಅದಕ್ಕೆ ಉದಾಹರಣೆ ಏನ್ ಕೊಡ್ತಾ ಇದ್ದಾರಪ್ಪ ಅಂದ್ರೆ ಶ್ರೀಗಂಧದ ಮರ. ಶ್ರೀಗಂಧದ ಮರ ಇದ್ದಾಗೂ ಸಹ ನೆರಳು ಕೊಡುತ್ತೆ. ಇನ್ನು ಅದು ಕಡದು ಕಟ್ಟಿಗೆ ಮಾಡಿದಾಗಲೂ ಸಹ ಆ ಕಟ್ಟಿಗೆಯನ್ನು ತೀಡಿದಾಗ ಒಳ್ಳೆಯ ಪರಿಮಳವನ್ನು ಕೊಡುತ್ತೆ. ಅಂದರೆ ಒಟ್ಟಿನಲ್ಲಿ ಜೀವಿತ ಅವಧಿಯಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡುತ್ತೆ. ಹಾಗೆ ಕೆಲವು ಜನ ಇರ್ತಾರೆ, ಉತ್ತಮವಾದಂತಹ ಕೆಲಸಗಳನ್ನೇ ಮಾಡ್ತಾರೆ. ತಮಗೆ ತೊಂದರೆ ಆದರೂ ಶ್ರೀಗಂಧ ಹೇಗೆ ತಾನು ಕರಗಿದರೂ ಸಹ, ಹೇಗೆ ದೀಪ ತಾನು ಹೊತ್ತಿ ಉರಿದರೂ ಸಹ ಜನರಿಗೆ ಬೆಳಕನ್ನು ಕೊಡುತ್ತೆ, ಆ ರೀತಿಯ ಕೆಲಸಗಳನ್ನು ಕೆಲವೊಂದಿಷ್ಟು ಜನ ಮಾಡ್ತಾ ಇದ್ದಾರೆ. ಅವರನ್ನು ಉತ್ತಮ ಜಾತಿಗೆ ನಾವು ಸೇರಿಸ್ತಾ ಇದ್ದೀವಿ. ಆ ರೀತಿ ಶ್ರೀಗಂಧ ಮರ ಸಹ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಎರಡನೇ ಉದಾಹರಣೆ, ಎರಡನೇ ವರ್ಗದ ಜನ ಇಲ್ಲಿ ಜನಿಸಿದ್ದಾರೆ, ಇರ್ತಾ ಇದ್ದಾರೆ ಭೂಮಿ ಮೇಲೆ. ಅವರನ್ನು ಮಧ್ಯಮ. ಮಧ್ಯಮ ಅಂದ್ರೆ ಇಲ್ಲಿ ಉದಾಹರಣೆ ತಗೋತಾ ಇದ್ದಾರೆ ಯಾವುದು? ಹಸು. ನೋಡ್ರಿ, ಹಸು ತಾನು ಹುಲ್ಲು ತಿನ್ನುತ್ತೆ, ಆದರೆ ಜನರಿಗೆ ಹಾಲನ್ನು ಕೊಡುತ್ತೆ. ತಾನು ಹುಲ್ಲು ತಿಂದರೂ ಸಹ ಜನರಿಗೆ ಹಾಲನ್ನು ಕೊಡುತ್ತೆ. ಆ ರೀತಿ ಕೆಲವೊಂದಿಷ್ಟು ಜನ ತಮಗೆ ಕಷ್ಟ ಆದರೂ ಸಹ ಪರವಾಗಿಲ್ಲ, ಆ ಕಷ್ಟಗಳನ್ನು ನಿವಾರಿಸಿಕೊಂಡು ಉಳಿದವರಿಗೆ ಒಳ್ಳೆಯದನ್ನು ಮಾಡ್ತಾರೆ. ಅಂತಹ ಜನರನ್ನು ನಾವು ಇಲ್ಲಿ ಸಹ ಗಮನಿಸ್ತೀವಿ. ಇನ್ನು ಮೂರನೇದ್ದು ಅಧಮ ಅಂತಂದ್ರೆ ಚೇಳು ಮತ್ತು ಏಡಿ.
ಇಲ್ಲಿ ಗಮನಿಸಬೇಕು ವಿದ್ಯಾರ್ಥಿಗಳೇ, ಪುಸ್ತಕದಲ್ಲಿ ಆಮೆ ಅಂತ ಪ್ರಿಂಟ್ ಆಗಿದೆ. ಆಮೆಯನ್ನು ತೆಗೆದುಹಾಕಿ ಏನು ಮಾಡಬೇಕು? ಏಡಿ ಎಂಬುದನ್ನು ಬರ್ಕೋಬೇಕು. ಈ ಚೇಳು ಮತ್ತು ಏಡಿ ಏನು ಮಾಡ್ತಾವಪ್ಪ ಅಂದ್ರೆ, ಪ್ರಾಣಿಗಳು ತಮ್ಮ ತಾಯಿಯ ಗರ್ಭವನ್ನು ಸೀಳಿ ಹೊರಗಡೆ ಬಂದು ಜೀವಿಸ್ತಾವ. ಹಾಗೆ ಕೆಲವೊಂದಿಷ್ಟು ಜನ ಮನೆಯವರಿಗೆ ಸಹ ತೊಂದರೆ ಕೊಟ್ಟು ಜೀವನ ಸಾಗಿಸ್ತಿರ್ತಾರೆ. ಮನೆಯವರಿಗೆ, ತಮ್ಮ ಸುತ್ತಮುತ್ತ ಗೆಳೆಯರಿಗೆ, ಫ್ರೆಂಡ್ಸಿಗೆ, ಅವ್ರಿಗೆಲ್ಲರಿಗೂ ತೊಂದರೆ ಕೊಡೋದು ಜೀವನ ಸಾಗಿಸೋದು, ಆ ರೀತಿ ಇರ್ತಾರೆ. ಇನ್ನು ಕೊನೆಯದಾಗಿ ಅಧಮ ಅಧಮ ಅಂದರೆ ನೊಣ ಉದಾಹರಣೆ ಕೊಡ್ತಾ ಇದ್ದಾರೆ. ಆ ನೊಣ ನೋಡ್ರಿ, ಇದ್ದಾಗೂ ಸಹ ಕೆಟ್ಟದ್ದನ್ನು ಮಾಡುತ್ತೆ, ಸತ್ತಾಗೂ ಸಹ ಕೆಟ್ಟದ್ದನ್ನೇ ಮಾಡುತ್ತೆ. ಇದ್ದಾಗ ನೊಣ ಏನು ಮಾಡುತ್ತೆ? ಹೊಲಸ ಮೇಲೆ ಕೂತ್ಕೊಂಡು ನಂತರ ಹಾರಿ ಬಂದು ಆಹಾರದ ಮೇಲೆ ಕೂರುತ್ತೆ. ಆ ಆಹಾರವನ್ನು ನಾವು ತಿಂದಾಗ ನಮಗೆ ಹಲವಾರು ರೋಗಗಳು ಬರ್ತವೆ. ಇನ್ನು ನೊಣ ಸತ್ತರೂ ಸಹ ಅದರಿಂದ ವಾತಾವರಣ ಕಲುಷಿತವಾಗಿ ಸಾಂಕ್ರಾಮಿಕ ರೋಗಗಳು ಸಹ ಹರಡ್ತವೆ. ಈ ರೀತಿ ಕೆಲವೊಂದಿಷ್ಟು ಜನ ಇರ್ತಾರೆ. ಏನಪ್ಪ ಅಂದರೆ ಇವರು ಸಮಾಜಕ್ಕೆ ಬೇಡವಾದಂತಹ ವ್ಯಕ್ತಿಗಳಾಗಿರ್ತಾರೆ. ಆ ರೀತಿ ನಾವು ಜೀವನನ ಸಾಗಿಸಬಾರ್ದು ಅನ್ನೋದನ್ನು ಇಲ್ಲಿ ಲೇಖಕಿ ಒಂದು ನೀತಿಯನ್ನು ಹೇಳಕ ಇಷ್ಟಪಡ್ತಾ ಇದ್ದಾಳೆ. ನಾವು ಆಯ್ಕೆ ಮಾಡ್ಕೋಬೇಕಾದದ್ದು ಕೇವಲ ಎರಡು ವಿಚಾರಗಳನ್ನು, ಒಂದು ಉತ್ತಮರಾಗಿರಬೇಕು, ಇಲ್ಲವೇ ಮತ್ತೊಂದು ವಿಚಾರದಲ್ಲಿ ನಾವೇನಾಗಬೇಕು, ಮಧ್ಯಮರಾಗಿ ಇರಬೇಕು. ಈ ಎರಡು ಹಂತಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕು ಹೊರತು ಯಾವುದೇ ಕಾರಣಕ್ಕೂ ಮಧ್ಯಮ, ಅಧಮ ಮತ್ತು ಅಧಮ ಅಧಮ ಗುಂಪಿನಲ್ಲಿ ನಾವು ಸೇರದೆ ಇರಬೇಕು ಅನ್ನೋದನ್ನು ಲೇಖಕಿ ಇಲ್ಲಿ ಹೇಳ್ತಾರೆ. ಒಟ್ಟಿನಲ್ಲಿ ಅದೃಷ್ಟ ಸುಮ್ಮನೆ ನಮ್ಮ ಪಾಲಿಗೆ ಬರೋದಿಲ್ಲ. ಕಪೋತ ಪಕ್ಷಿಗಳಿಗೂ ಸುಮ್ಮನೆ ಬರಲಿಲ್ಲ ಅದೃಷ್ಟ. ಈ ಅದೃಷ್ಟ ಹೇಗೆ ಬಂತಂದ್ರೆ ಅವುಗಳು ಉತ್ತಮವಾಗಿದ್ದು, ಯಾಕಂದ್ರೆ ತಮ್ಮಷ್ಟಕ್ಕೆ ತಾವು ಜೀವನ ಸಾಗಿಸ್ತಿದ್ದು, ಸುಖವಾಗಿ ಸಂತೋಷವಾಗಿದ್ದು, ಯಾರಿಗೂ ಸಹ ತೊಂದರೆ ಕೊಟ್ಟಿದ್ದಿಲ್ಲ. ಹಾಗಾಗಿ ಅವುಗಳ ಆಂತರ್ಯದ ಕರೆ, ಅಂದ್ರೆ ಒಳಮನಸ್ಸಿನ ಕರೆ ದೇವರಿಗೆ ಮುಟ್ಟಿ ಅವು ಜೀವಂತ ಉಳಿಯಕ್ಕೆ ಸಾಧ್ಯ. ಅದೇ ನಾವು ಕೆಟ್ಟವರಾಗಿದ್ದರಂದ್ರೆ ಜೀವಂತ ಉಳಿಯಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಯಾಕಂದ್ರೆ ನಾವು ಬೇಡನನ್ನೇ ಗಮನಿಸ್ಬೋದು. ಸುಖವಾಗಿ ಸ್ವಚ್ಛಂದವಾಗಿದ್ದಂಥ ಪಕ್ಷಿಗಳನ್ನು ಬೇಟೆಯಾಡಲು ಬಂದಿದ್ದವು, ಹಾಗಾಗಿ ಅವನಿಗೆ ತೊಂದರೆ ಆಯಿತು. ಈ ರೀತಿಯಲ್ಲಿ ಒಟ್ಟಿನಲ್ಲಿ ನಾವು ಅದೃಷ್ಟವಂತರಾಗಬೇಕಪ್ಪ ಅಂದರೆ ಏನಾಗಬೇಕು? ಉತ್ತಮವಾದಂಥ ಜೀವನನ ಸಾಗಿಸ್ಬೇಕು. ಹೀಗೆ ಒಂದು ತಾಳ್ಮೆಯಿಂದ ಇದ್ದಾಗ ಅಲ್ಲಿ ಕಪೋತ ಪಕ್ಷಿಗಳು ತಾಳ್ಮೆಯನ್ನು ಅನುಸರಿಸಿದವು. ಹಾಗಾಗಿ ತಾಳ್ಮೆಯಿಂದ ಅವುಗಳಿಗೆ ಅದೃಷ್ಟ ಒಲಿತು, ಜೀವನ ಉಳಿತು ಅನ್ನೋದನ್ನು ಈ ಕಥೆಯಲ್ಲಿ ನಾವು ನೋಡ್ತೀವಿ. ಈ ಕಥೆಯನ್ನು ಒಂದ್ಸಾರಿ ಓದಿ ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಅಧ್ಯಯನವನ್ನು ಮುಗಿಸೋಣ. ಧನ್ಯವಾದ.